ನನ್ನ ನಡದ ಮ್ಯಾಲೆ ಟ್ಯಾಕ್ಟರ್ ಹಾಸ್ಕೊಂಡು ಹೋಗಿದಾರೋ ಯಪ್ಪ. ಮಗ ಸಣ್ಣ ಹಾಂ ಗಂಡ ಅದ್ರ ಮನುಷ್ಯ ಅಂತ ಎಟ್ಟತ್ ದಾಟುನವ್ರ ಕಾಲ.
ಭೂಮಿ ವಿವಾದಕ್ಕಾಗಿ ಅಣ್ಣಂದಿರಿಬ್ಬರು ತಮ್ಮನ ಹೆಂಡತಿಯನ್ನೇ ಟ್ರ್ಯಾಕ್ಟರ್ ಹರಿಸಿ ಹತ್ಯೆಗೆ ಯತ್ನಿಸಿದಂತಹ ಘಟನೆ ಬೆಳಗಾವಿ ಜಿಲ್ಲೆಯ ಕೆಕೆಕೊಪ್ಪ ಗ್ರಾಮದ ಜಮೀನಿನಲ್ಲಿ ನಡೆದಿದೆ. ಭೂಮಿ ವಿವಾದದ ಸಂಬಂಧ ಜಮೀನಿನಲ್ಲಿ ಜಗಳಕ್ಕೆ ಬಿದ್ದಂತಹ ಅಣ್ಣ ತಮ್ಮಂದಿರು ಬಡಿದಾಡಿಕೊಂಡಿದ್ದಾರೆ. ಈ ವಿವಾದದ ನಡುವೆ ಭೂಮಿಯಲ್ಲಿ ಉಳುಮೆ ಮಾಡಲು ಮುಂದಾಗಿದ್ದಾರೆ. ಇದನ್ನು ತಡೆದಂತಹ ತಮ್ಮನ ಹೆಂಡತಿ ಕಲಾವತಿ ಅಕ್ಕನ್ನವರ್ ಎಂಬುವರ ಮೇಲೆ ಬಸವರಾಜ್ ಹಾಗೂ ಇನ್ನೋರ್ವ ಸಹೋದರ ಟ್ರ್ಯಾಕ್ಟರ್ ಹತ್ತಿಸಿ ಹತ್ಯೆಗೆ ಯತ್ನಿಸಿದ್ದಾರೆ.
ನನ್ನ ನಡದ ಮ್ಯಾಲೆ ಟ್ಯಾಕ್ಟರ್ ಹಾಸ್ಕೊಂಡು ಹೋಗಿದಾರೋ ಯಪ್ಪ.
ಹಾಂ ರೀ.
ಅಯ್ಯೋ ಹೊಲ ಮನೆ, ಅಯ್ಯೋ ಯಪ್ಪ, ಹೊಲಕ್ಕೆ ಗಳ್ಯಾಕೆ ಬಂದಿರು ಯಪ್ಪ.
ಏನು ಮಾಡತ್ತಿದ್ರಿ ನೀವು? ಹಾಂ.
ನನ್ನ ಹೊಲ ನಂದೆಲ್ಲ ನನಗೆ ಪಾಲು ಮಾಡಿಕೊಡ್ರಿ, ಹೊಲ್ದಾಗ ಮಾಡಿಕೊಡ್ರಿ, ಮನ್ಯಾಗ ಮಾಡಿಕೊಡ್ರಿ, ನರ್ಸರಿಯಾಗ ಮಾಡಿಕೊಡ್ರಿ.
ಹಾಂ. ಹಾಂ. ಹಾಂ.
ನನ್ನ ಮಗನ ಮದ್ವೆ ನಿಮ್ಮ ಎಲ್ಲರ ಮಕ್ಕಳ ಚೆಂದಾಗಿ ಮಾಡೀನಿ. ನನ್ನ ಮಗಂದು ಏನೂ ಇಲ್ದ ಅನಾಸ್ತಿ ಮಾಡಿಬಿಟ್ರಿ. ನನ್ನ ಮಗನ ಬೇಕಾರೆ ಮದ್ವೆ ಮಾಡಿರಿ, ಬೇಕಾರೆ ಖರ್ಚು ಕೊಡಿರಿ, ಎಲ್ಲ ಪಾಲು ಮಾಡಿ ಕೊಟ್ಟು ಯಪ್ಪ ನೀವು ನಿಂಬುದು ನೀವು ಪಾಲು ಮಾಡಿ ತಗೋರಿಪ್ಪ ಆಸ್ತಿ.
ಹ್ಞೂ. ಹ್ಞೂ.
ನಮ್ಮ ಅತ್ತೆ ನನಗೆ ಬಿಟ್ಟು ಹೋಗ್ಯಾಳ ಅದನ್ನು.
ಈಗ ಬೆಳಿಗ್ಗೆ ಏನು ಟ್ಯಾಕ್ಟ್ರ್ ಏನು ಮಾಡಿ ಟ್ಯಾಕ್ಟ್ರದ್ದು ಗಳೆ ಹೊಡ್ಯತ್ತೀರೇನು?
ಗಳೆ ಹೊಡ್ಯಾಕತ್ತಿರು.
ಹಾಂ.
ನಾನು ಎಲ್ಲ ಪಾಲು ಮಾಡಿ ಕೊಡಲ್ಲ, ಗಳೆ ಹೊಡಿಬ್ಯಾಡ್ರಪ್ಪ ಅಂತ ಹೇಳಿ ಹೋಗಿ ಕುಂತೀನಿಪ್ಪ ಟ್ಯಾಕ್ಟ್ರ್ ಮುಂದೆ.
ಹಾಂ. ಹಾಂ, ಟ್ಯಾಕ್ಟ್ರ್ ಹಾಸ್ಬಿಟ್ರೇನು?
ಟ್ಯಾಕ್ಟ್ರನ ಈ ಎಡಗಡ್ಸೆ ಬಾಜು ಮುಂದಿನ ಗಾಲಿ ಎಲ್ಲ ನಡದ ಮ್ಯಾಲೆ ಹಾಸ್ಕೊಂಡು ಹೋಗಿಬಿಟ್ರು ಈಚೆ ಕಡೆ ಸೈಡ್ ಎಡಗಡ್ಸೆ
ಹಾಂ. ಯಾರು ಹೊಡ್ಯತ್ತೀರಿ ಟ್ಯಾಕ್ಟ್ರ?
ದೊಡ್ಡವನ ಮಗ ಬಸ್ಸು ಅಂಥೇಳಿ ಹೊಡ್ಯಾಕತ್ತಿದ್ದ.
ಹಾಂ. ಹ್ಞೂ.
ದೊಡ್ಡವ ನಿಂತಿದ್ದ, ನಡಿಕಿನವ ಶೇಖರ್ ಅನ್ನವ್ ನಿಂತಿದ್ದ, ಶೇಖರ್ನನ್ನವನ ಮಗ ಸಂತೋಷ್ ನಿಂತಿದ್ದ, ದೊಡ್ಡವನ ಹೆಂಡ್ತಿ ಕಾಶ್ಯವ್ ನಿಂತಿಳು, ದೊಡ್ಡವನ ಸೊಸೆ ರಾಜವ್ವ ನಿಂತಿಳು.
ಹಾಂ. ಹ್ಞೂ. ಎಷ್ಟು ತಿಂಗಳಾಯ್ತು ಜಗಳ ಐತಿ ಅದು?
ಇದು ಜಗಳ ಇದ್ದೀಗ ಅಟು ಇಟು 2-3 ತಿಂಗಳಾತ್ರಿ.
ಹಾಂ. ಎಷ್ಟು ಎಕರೆ ಜಮೀನು?
ಅವ ಆ ಜಮೀನು ಎಕರೆ ನನಗೆ ಗೊತ್ತಿಲ್ಲಪ್ಪ.
ಹಾಂ.
ಅದನ್ನು ಆಕಿಗೆ ಮುದುಕಿಗೆ ಹಿಸೆ ಅಂತ ಬಿಟ್ಟರು, ಅದನ್ನು ಜ್ವಾಕಿ ಮಾಡ್ಕೊ ಅಂತ.
ಹಾಂ.
ಆಕಿನ ಜ್ವಾಕಿ ಮಾಡೀನಿ.
ಹ್ಞೂ.
ಆಕೆ ಇದ್ದಾಗಿಂದ ನನ್ನ ಅಂತೇಲಿನ ಇತ್ತು. ಆಕೆ ಸತ್ತಿಂದು, ಆಕೆ ಸತ್ತಿಂದ ನೀವು ಗಳೆ ಹೂಡಬ್ಯಾಡ್ರಿ ಅಂತ ಆಗು ಬಡಿಯಾಕೆ ಬಂದರು.
ಹ್ಞೂ.
ಮಗ ಸಾಂದಂತ ಆಗು ಹೋಗಲಿಲ್ಲ.
ಹ್ಞೂ.
ಆಗು ಹೋದವ್ರನ್ನ ಹಿಂಗೆ ಬಡಿಯಾಕೆ ಬಂದ್ರು. ಮನೆ ಪಾಲು ಕೇಳಕ್ಕೆ ಹೋದೆವು, ಮನ್ಯಾಗ ಬಡ್ದು ಕಳ್ಸ್ಯಾರ. ಗಂಡನ ಹೆಂಡ್ತಿನ ಮಗನ ಮೂರು ಮಂದಿನೂ ಅವಾಗ ಬಡಿದ್ರು. ಹೊಲದ ಪಾಲು ಕೇಳಕ್ಕೆ ಹೋದೆವು, ಅವಾಗ್ದ ಕೈ ಕುಡ್ಗೋಲ್ ಸದ ಇನ್ನೂ ಐತೆ ನೋಡಿಲ್ಲ, ಕುಡ್ಗೋಲು ಹಚ್ಚಿರ. ಎತ್ತಂದು ಸಹಿಸ್ಕೊಂಡು ನಮಗೆ ಬದುಕಾಕ ಚಾನ್ಸೇ ಇಲ್ಲ. ಹೆಂಗೆ ಬದುಕೋದು ನಾವು?
ಓಕೆ ರಮ್ಮ, ನಿಮ್ಮ ಹೆಸರು ಹೇಳ್ರಮ್ಮ.
ನನ್ನ ಹೆಸ್ರು ಕಲಾವತಿ.
ಓಕೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕನ್ನಡ 9 ನ್ಯೂಸ್.